ಇಲ್ಲ ಮೇಡಮ್ ನಾನು ಅವತ್ತು ಮಲ್ಲಿಕಾರ್ಜುನವ್ರು ಫೋನ್ ಮಾಡಿದರು ಮೇಡಮ್ ನಾನು ಬೀದರಲ್ಲಿದ್ದೆ ಬೀದರಿದ್ದ ಈಗ ಒಂದು ಸಾಂಗ್ ಇದೆ ಎಕ್ಕದಲ್ಲಿ ತಾವು ಬರಬೇಕು ಅಂತ ಅಶ್ವಿನಿ ಮೇಡಮ್ ಅವರು ಹೇಳಿದ್ದಾರೆ ಅಂತಂದರು ಬಟ್ ನಾನು ನಾಲ್ಕು ದಿವಸ ಬಿಟ್ಟು ಬರಬೇಕಾಗಿತ್ತು ಅಶ್ವಿನಿ ಮೇಡಮ್ ಅವರು ಹೇಳಿದ್ದಾರೆ ದಯವಿಟ್ಟು ತಾವು ಪಾತ್ರ ಮಾಡಬೇಕಂದ್ರೆ ಬಂದು ಪಾತ್ರ ಮಾಡಿದೆ ಮತ್ತು ನನಗೆ ಇನ್ನೊಂದು ಏನು ಖುಷಿ ಆಗುತ್ತೆ ಅಂದರೆ ನಾನು ರಂಗಭೂಮಿ ಮತ್ತು ಚಲನಚಿತ್ರ ಬರಲಿಕ್ಕೆ ಅಣ್ಣವರೇ ಕಾರಣ ರಾಜ್ಕುಮಾರ್ ಅವರು ಯಾಕಂದ್ರೆ ನಾನು ಬಂಗಾರದ ಮನುಷ್ಯ ಸಿನಿಮಾ ನೋಡಿ ಊರು ಬಿಟ್ಟಿದ್ದೀನಿ ಅವ್ರದ್ದೊಂದು ಕಥಾನಾಯಕನ ಕತೆ ಅಂತೇಳಿ ಒಂದು ಬುಕ್ ಬರೆದ ಪ್ರಜಾಮತ ಮತ್ತು ವಿಜಯ್ ಚಿತ್ರದ ಒಂದು ಲೇಖನ ಬಂದಿತ್ತು ಅದನ್ನು ನಾನು ರಂಗಭೂಮಿ ಸೇರಿದೆ ಆಮೇಲೆ ತಾಯಿಗೆ ತಕ್ಕ ಮಗ ಶೂಟಿಂಗ್ ಇದ್ದಾಗ ಹೋಗಿ ಮಡ್ರಾಸಿಗೆ ಹೋಗಿ ಅಣ್ಣವ್ರನ್ನ ಭೇಟಿ ಮಾಡಿದೆ ಭೇಟಿ ಮಾಡಿದಾಗ ಹೇಳಿದೆ ನಾನು ಇಲ್ಲಿ ಬೀದರ್ ಅಂದ್ರೆ ಊರು ತಿಳ್ತೇವೆ ಅಣ್ಣವ್ರು ಅಂತೇಳಿ ನಾನು ಬೆಂಗಳೂರಂದೆ ಸರಿ ಸರಿ ಏನು ಮಾಡ್ತೀರಾ ತಾವು ಅಣ್ಣ ನಿಮ್ಮ ಮನೆಯಲ್ಲೂ ಕೆಲಸ ಮಾಡಬೇಕು ಅಂದೆ ಕೆಲಸ ಮಾಡ್ತೀರಾ ನಿಮ್ಮ ಕಾರ್ ಓಡ್ಸೋಕೆ ಬರುತ್ತಾ ಅಂದರು ಇಲ್ಲ ಅಣ್ಣ ಕಾರ್ ಓಡ್ಸೋಕೆ ಬರೋಲ್ಲ ಮತ್ತು ಏನು ಕೆಲಸ ಮಾಡ್ತಾ ಹಣ ರಂಗಭೂಮಿಯಲ್ಲಿ ಪಾತ್ರ ಮಾಡ್ತೀನಿ ಹೋ ರಂಗಭೂಮಿಯಲ್ಲಿ ಪಾತ್ರ ಮಾಡೋ ಪಾತ್ರ ಮಾಡಬೇಕು ಮನೆಯಲ್ಲಿ ಕೆಲಸ ಮಾಡಬಾರ್ದು ಅಂತದ್ದು ಆಮೇಲೆ ಹಣ ಒಂದು ಚಾನ್ಸು ಅಂದ್ರೆ ತಾಯಿಗೆ ತಕ್ಕ ಮಗ ಶೂಟಿಂಗ್ ನಡೀತಿದೆ ಕಣೀರೋ ಸ್ಟುಡಿಯೋಗೆ ಬನ್ನಿ ಅಂದರು ಇಲ್ಲಿ ಬಂದೇ ಕಂಠೀರೋ ಸ್ಟೂಡಿಯೋ ನನಗೆ ಸಿಗಲಿಲ್ಲ ಆಮೇಲೆ ಇರುತ್ತೆ ಹಾಗೆ ಮತ್ತೆ ಮಧ್ಯೆ ಗ್ಯಾಪ್ ಆಗೋಯ್ತು ತದನಂತರ ನಾನು ಅಣ್ಣವ್ರ ಜೊತೆ ಒಂದು ಭಾಗ್ಯದ ಲಕ್ಷ್ಮಿ ಬಾರ ಒಂದು ಚಿಕ್ಕ ಪಾತ್ರ ಮಾಡಿದೆ ಆ ನಂತರ ಶಿವಣ್ಣವ್ರ ಜೊತೆ ಒಂದು ಎಂಟದು ಸಿನಿಮಾ ಮಾಡಿದೆ ಆಮೇಲೆ ರಾಘವೇಂದ್ರ ರಾಜ್ಕುಮಾರ್ ಜೊತೆ ಸ್ವಸ್ತಿಕ್ ಮಾಡಿದೆ ಆಮೇಲೆ ಪುನೀತ್ ಸಾರ್ ಜೊತೆ ಒಂದು ಮೂರ್ನಾಲ್ಕು ಮಾಡಿದೆ ಮಾಡಿ ನೋಡಿ ನಾನು ಮೂರನೇ ತಲೆಮಾರ ಜೊತೆ ನಾನು ಕೆಲಸ ಮಾಡಿ ನಾನು ಸುದೈವ ಅಂತ ನಾನು ಅನ್ಸ್ಕೊತೀನಿ ಆಮೇಲೆ ಇದು ಜಯಣ್ಣ ಅವ್ರದ್ದು ನಾನು ಮಾರುತಿ ಏಟ್ ಹಂಡ್ರೆಡ್ ಅದರಲ್ಲೂ ಸಾಂಗಾಲೆ ಮಾಡಿದೀನಿ ಇದರಲ್ಲೂ ಸಾಂಗಾಲಿ ಕೊಟ್ಟಿದ್ದಾರೆ ನೆಕ್ಸ್ಟ್ ಪಾತ್ರ ಕೊಡಲೇಬೇಕು ನೀವು ಅಷ್ಟೇ ಹೌದು ಆಯಿತು ತುಂಬಾ ಖುಷಿ ಆಗ್ತಾ ಇದೆ ಯಾಕಂದ್ರೆ ಎಲ್ಲಿಂದ ಎಲ್ಲಿಗೆ ರಂಗಭೂಮಿ ದಲ್ಲಿ ಭೇಟಿ ಮಾಡಿ ಶಿವಣ್ಣವರು ರಾಘವೇಂದ್ರ ರಾಜ್ಕುಮಾರ್ ಅವರು ಇಲ್ಲಿ ಮುಂದೆ ಯುವವ್ರ ಜೊತೆ ನಾನು ಪಾತ್ರ ಮಾಡಿದ್ರ ಸುಧಾಯ್ ಅಂತ ಹೇಳ್ತಾ ಎಲ್ಲರಿಗೂ ನಾನು ತಿಳಿಸ್ತೀನಿ ಜೈ ಹಿಂದ್ ಜೈ ಕರ್ನಾಟಕ